ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಎಸ್ ಆರ್ ನೋ ಒಂದು ಟಾಸ್ಕ್ ನಡೀತಾ ಇದೆ. ನಿಮ್ಗೆ ಗೊತ್ತಿರಂಗೆ ಬೇರೆ ಬೇರೆ ಒಂದು ಸೀಸನೆಲ್ಲ ನೋಡಿರ್ತೀರ. ಸೊ ಈ ರೀತಿಯ ಟಾಸ್ಕ್ ಒಂದು ಬಂದೇ ಬರುತ್ತೆ. ಓಕೆ, ಒಂದು ಸೀಸನಲ್ಲಿ ಬಂದೇ ಬರುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಎಸ್ ಆರ್ ನೋ ಸೊ ಅದೇ ರೀತಿಯಲ್ಲಿ ಇಲ್ಲಿ ಎಸ್ ಆರ್ ನೋ ಒಂದು ಟಾಸ್ಕ್ ಕೂಡ ಇವಾಗಲೇ ಬಂದಿದೆ. ಆ್ಯಂಡ್ ಇದರಲ್ಲಿ ನಿಮ್ಗೆ ಗೊತ್ತಿರೋಂಗೆ ಎರಡು ಟೀಮ್ ಏನಿರುತ್ತೆ, ಸೊ ಒಬ್ಬರು ಎದುರುಗಡೆ ಒಂದು ಟೀಮ್ಗೆ ಚಾಲೆಂಜ್ ಕೊಡಬೇಕಾಗತ್ತೆ. ಆ ಚಾಲೆಂಜಲ್ಲಿ ಅವರು ಫೇಲ್ ಆದರೆ ಕೊಟ್ಟಿರುವಂಥ ತಂಡಕ್ಕೆ ಪಾಯಿಂಟ್ ಸಿಗುತ್ತೆ, ಅಥವಾ ಅವ್ರೇನಾದರೂ ಚಾಲೆಂಜ್ನ ಸ್ವೀಕಾರ ಮಾಡಿ ಕಂಪ್ಲೀಟ್ ಮಾಡಿದ್ರೆ ಅವ್ರಿಗೆ ಅದೊಂದು ಪಾಯಿಂಟ್ ಸಿಗುತ್ತೆ. ಸೊ ಆ ರೀತಿಯಲ್ಲಿ ನೋಡೋಕೆ ಹೋದರೆ ಇಲ್ಲಿ ಚಾಲೆಂಜಸ್ ಯಾವ ರೀತಿಯಲ್ಲಿ ಇರುತ್ತೆ ಅಂದರೆ, ನಿಮ್ಗೆ ಲಾಸ್ಟ್ ಸೀಸನ್ ನೋಡಿದ್ರಲ್ಲ, ಮೆಣಸಿನಕಾಯಿ ತಿನ್ನುವಂಥದ್ದು, ಹಾಗಲಕಾಯಿ ತಿನ್ನುವಂಥದ್ದು, ಅಥವಾ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡುವಂಥದ್ದು, ಅಥವಾ ತಲೆ ಬೋಳಿಸ್ಕೊಳ್ಳುವಂಥದ್ದು, ಅದೇ ಒಂದು ಟಾಸ್ಕ್ಗಳಿರುತ್ತೆ, ಚಾಲೆಂಜಸ್ಗಳಿರುತ್ತೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಸೊ ಅಲ್ಲಿ ನೀವು ನೋಡ್ತಿದ್ರೆ ಆ ಒಂದು ಟೇಬಲ್ ಮೇಲ್ಗಡೆಗೆ ಹಾಗಲಕಾಯಿ ಇಟ್ಟಿದ್ದಾರೆ, ಮೆಣಸಿನ್ಕಾಯಿ ಇಟ್ಟಿದ್ದಾರೆ, ಒಂದು ಟ್ರಿಮ್ಮರ್ ಇಟ್ಟಿದ್ದಾರೆ, ಆಮೇಲೆ ಅಲ್ಲೆಲ್ಲ ಕ್ರೀಮ್ಗಳು ಮೇ ಬಿ ಫೋಮ್ ಎಲ್ಲ ಇದೆ ಅಂತ ಅನಿಸುತ್ತೆ. ಸೊ ಅದನ್ನು ಇಟ್ಕೊಂಡಿದ್ದಾರೆ. ಸೊ ಅದರಲ್ಲೇ ಕೆಲವೊಂದು ಮ್ಯಾಂಡೇಟ್ರಿ ಅಂತ ಇರುತ್ತೆ ಅಂತ ಅನಿಸುತ್ತೆ, ಅಂದರೆ ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ. ಸೊ ಇದರಲ್ಲಿ ಕೆಲವೊಂದನ್ನು ನೀವು ಮಾ ಹಾ ಕೊಡಲೇಬೇಕು ಅಂತ ಇರುತ್ತೆ, because of promo ಶಾಟ್ಗೆ ಆ್ಯಂಡ್ ಎಪಿಸೋಡಲ್ಲಿ ಸ್ವಲ್ಪ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ಕೆಲವೊಂದಂತ ಇಟ್ಟಿರ್ತಾರೆ, ಮೆಣಸಿನ್ಕಾಯಿ ತಿನ್ನುವಂಥದ್ದು, ಈ ಟ್ರಿಮ್ಮರ್ದು. ಸೊ ಇದನ್ನ ನಾ ಮೂರು ನಾಲ್ಕಂತೂ ಇಟ್ಟೇ ಇಟ್ಟಿರ್ತಾರೆ ಅವ್ರ ಪಕ್ಕ. ಇದರಲ್ಲಿ ಒಂದು ಎರಡು ಒಂದು ಮೂರು ನಾಲ್ಕಂತೂ ಕೊಡಲೇಬೇಕು ಅಂತ ಕೊಟ್ಟಿರ್ತಾರೆ. ಇನ್ನು ಮಿಕ್ಕಿರುವಂಥದ್ದು ಸ್ಪರ್ಧಿಗಳ ಒಂದು ಓನ್ ಥಿಂಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಈ ಒಂದು ಮೂರು ನಾಲ್ಕು ಪ್ರಾಪರ್ಟಿಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಚಾಲೆಂಜಸ್ಗಳು ಕೊಡ್ತಿರುವಂಥದ್ದು, ಐಶ್ವರ್ಯ ಅವರಿಗೆ ಕೊಟ್ಟಂಥದ್ದು ಮೂರು ಹಾಗಲಕಾಯಿಗಳನ್ನ ತಿನ್ನಬೇಕು ಅಂತ ಚಾಲೆಂಜ್ ಕೊಟ್ಟಿದ್ದಾರೆ. ಮೂರು ಹಾಗಲಕಾಯಿ ನನ್ನ ಪ್ರಕಾರ ಐಶ್ವರ್ಯ ಮೇ ಬಿ ಕಷ್ಟ ಅಂತ ಅನಿಸುತ್ತೆ, ಬಟ್ ಅಲ್ಲಿ ಮೇ ಬಿ ಕಂಪ್ಲೀಟ್ ಮಾಡಿದಾರೆ ಏನು ಅಂತ ಟಾಸ್ಕ್ ನೋಡಿದ್ರೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಐಶ್ವರ್ಯಗೆ ಕೊಟ್ಟಂಥ ಚಾಲೆಂಜು ಮೂರು ಹಾಗಲಕಾಯಿನ ತಿನ್ನಬೇಕು ಅಂತ ಧನರಾಜ್ ಟೀಮ್ ಅವರು ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಗೌತಮ್ ಅವರಿಗೆ ಕೊಟ್ಟಂಥದ್ದು ಅಲ್ಲಿ ನಾಲ್ಕು ಶಾರ್ಟ್ಸ್, ಎಣ್ಣೆ ಶಾರ್ಟ್ಸ್ ಏನೋ ಇದೆಯಲ್ಲ, ಅದು ಗ್ಲಾಸ್ ಥರದ್ದು, ಟೀ ಕಪ್ ಥರದ್ದು, ಎಣ್ಣೆ ಕಪ್ ಅದು. ಸೊ ಅದರಲ್ಲಿ ನಾಲ್ಕಿದೆ, ಅದರಲ್ಲಿ ಎರಡು ತಿನ್ನಬೇಕು ಅಂತ ಹೇಳಿದರೆ ಎರಡು ನನ್ನ ಪ್ರಕಾರ ತಿನ್ಬೋದು ಅಂತ ಅನಿಸುತ್ತೆ. ಮೇ ಬಿ ಒಂದೊಂದು ಇದರಲ್ಲಿ ಆ ಒಂದು ಕಪ್ಪಲ್ಲಿ ಸೊ ಒಂದು ಎಂಟರಿಂದ ಒಂದು ಹತ್ತು ಮೆಣಸಿನ್ಕಾಯಿ ಇದೆ, ಎರಡು ಅಂತಂದರೆ ಆಲ್ಮೋಸ್ಟ್ ಒಂದು ಹತ್ತು ಹತ್ತೊಂಬತ್ತರಿಂದ ಹದಿನೆಂಟರಿಂದ ಇಪ್ಪತ್ತು ಆಗುತ್ತೆ. ಸೊ ಅದು ಎರಡು ತಿನ್ನಬೇಕು ಅಂತ ಚಾಲೆಂಜ್ ಕೊಟ್ಟಿದ್ದಾರೆ. ಮೇ ಬಿ ಅವರು ಫುಲ್ ಕಣ್ಣಲ್ಲಿ ನೀರೆಲ್ಲ ಬರ್ತಾಯಿದೆ, ಮೇ ಬಿ ಕಂಪ್ಲೀಟ್ ಮಾಡಿದಾರೆ ಅಥವಾ ಇನ್ನೂ ಕಂಪ್ಲೀಟ್ ಮಾಡ್ತಾ ಇದ್ರ ಅಂತ. ಸೊ ಲಾಸ್ಟ್ ಟೈಮಲ್ಲಿ ಮೆಣಸಿನ್ಕಾಯಿದು ಬಂದ್ಬಿಟ್ಟು ಇವರು ಯಾರು ನಮ್ಮ ಯಾರಪ್ಪ ವರ್ತೂರವ್ರು ಅಂತ ಅನ್ಸುತ್ತೆ, ವರ್ತೂರವರು ಕಂಪ್ಲೀಟ್ ಮಾಡಿದ್ರು ಅದನ್ನು. ವರ್ತೂರ್ ಜೊತೆ ಇನ್ನೊಬ್ರು ಯಾರೋ ಇದ್ರು, ತನಿಷಾ ಅಂತ ಅನ್ಸುತ್ತೆ. ಸೊ ಅವರಿಬ್ಬರು ಕೂಡ ಕಂಪ್ಲೀಟ್ ಮಾಡಿದರು. ಸೊ ಅದಾದಮೇಲೆ ಇಲ್ಲಿ ಶಿಶಿರ್ ಅವ್ರಿಗೆ ಕೊಟ್ಟಂಥದ್ದು ಈ ಕಡೆಗೆ ನಮ್ಮ ಸುರೇಶ್ ಅವರ ತಂಡದಿಂದ. ಸೊ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಪ್ಲ್ಯಾಂಕ್ ಮಾಡಬೇಕು ಅಂತ ಒಂದು ಚಾಲೆಂಜ್ ಕೊಟ್ಟಿದ್ದಾರೆ. ಬಟ್ ಇಲ್ಲೇ ಸ್ವಲ್ಪ ಗಲಾಟೆ ಆಗುವಂಥದ್ದು. ಅಲ್ಲಿ ಉಸ್ತುವಾರಿಗಳೇನಿದ್ದಾರೆ ಸುರೇಶ್ ಮತ್ತು ಚೈತ್ರ ಅವರು, ಅವರಿಬ್ಬರ ಮಧ್ಯೆ ಸ್ವಲ್ಪ ವಾದ ಪ್ರತಿವಾದ ಆಗುತ್ತೆ. ಕಾರಣ ಏನು ಅಂತಂದರೆ ಶಿಶಿರ್ಗೇನೋ <coughs> ಡಿಸ್ಲೋಕೇಟ್ ಆಗಿದೆ ಅಂತೆ. ಸೊ ಅದಕ್ಕೋಸ್ಕರ ರಜತ್ ಅವ್ರನ್ನ ನಿಲ್ಲಿಸ್ಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರಿಗೆ ಡಿಸ್ಲೋಕೇಟ್ ಇದೆ ಹಾಗೆ ಹೀಗೆ ಅಂತ ರೀಸನ್ಗಳು ಕೊಡ್ತಿದ್ದಾರೆ. ನನ್ನ ಪ್ರಕಾರ ರೀಸನ್ ಕೊಡೋದು ಬುಲ್ಶಿಟ್, ಅದು ಮಾಡೋಕ್ಕಾಗುತ್ತಾ ಆಗಲ್ವಾ? ಅವ್ರು ನಿಮ್ಮ ವೀಕ್ನೆಸ್ನ ತಿಳ್ಕೊಂಡೇ ಅವ್ರು ಹೇಳೋವಂಥದ್ದು, ನಿಮ್ಮ ಕೈಲಿ ಮಾಡೋಕ್ಕಾಗಬಾರ್ದು ಅಂತಲೇ ಅವ್ರು ಹೇಳೋವಂಥದ್ದು. ಓಕೆ, ಸೊ ನೀವು ಮಾಡ್ತೀರಂದರೆ ಮಾಡಿ, ಇಲ್ಲ ಅಂತಂದರೆ ಬಿಡಿ. ನೀವು ಮಾಡಬಾರ್ದು ಅಂತ ಅವ್ರು ಹೇಳಿದ್ದಾದ್ಮೇಲೆ ನೀವು ಮಾಡೋವಂಥದ್ದೇ ಏನು ಕೊಡ್ತಾರೆ ಅಲ್ವಾ? ನೀವು ಮಾಡಬಾರ್ದು ಅನ್ನೋದೇ ಅವ್ರು ಥಿಂಕಿಂಗ್ ಇರಬೇಕಾದ್ರೆ ಇವ್ನು ಮಾಡ್ತಾನೆ ಇವ್ನಿಗೆ ಕೊಡೋಣ ಅಂತ ಯಾ ಯಾಕೆ ಕೊಡ್ತಾರೆ?
ಸೊ ಸೊ ಇದನ್ನು ಅರ್ಥ ಮಾಡ್ಕೊಬೇಕು. ಅದರಲ್ಲಿ ಹೋಗಿ ಅವರು ಡಿಸ್ಕಷನ್ ನಡೆಯುತ್ತೆ ಸುರೇಶ್ ಆ್ಯಂಡ್ ಚೈತ್ರ ಮಧ್ಯೆ. ಅದರಲ್ಲಿ ತ್ರಿವಿಕ್ರಮ್ ಹೇಳುವಂಥದ್ದು ನಾವು ಮಾಡ್ತೀವಿ ಅಂತ. ಸೊ ಅವಾಗ ನೀವು ಬಾಯಿ ಮುಚ್ಕೊಂಡಿರಬೇಕು, ಹಾಗೆ ಹೇಗೆ ಮತ್ತು ಮಾತುಗಳು ಬರುತ್ತೆ. ಪದಗಳೇ ಪದಗಳೇ ಒಂದು ಸ್ವಲ್ಪ ನೆಟ್ಟಗೆ ಮಾತಾಡಿದ್ರೆ ಕಿತ್ತಾಟಗಳು ಏನೂ ಬರೋದಿಲ್ಲ. ಏಕವಚನದಲ್ಲಿ ತ್ರಿವಿಕ್ರಮ್ಗೆ ಹಾಗೆ ಹೀಗೆ ಬಾಯಿ ಮುಚ್ಕೊಂಡಿರ್ಬೇಕು ಮುಚ್ಕೊಂಡಿರ್ಬೇಕು ಏನಿವೆಲ್ಲನೂ. ಚೈತ್ರ ಅವರು ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರು, ಯಾವಾಗ ಬಾಟಮ್ ಲೈನ್ ಕೆಲವು ಟೈಮಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಇವಾಗ ಆ ಥರದ್ದೊಂದು ಮಾತುಗಳೆಲ್ಲ ಬರ್ತಿದ್ದಾವೆ. ಜೋರಾಗಿ ಮಾತಾಡಲಿ, ಕಿರ್ಚಾಡಲಿ, ಟಾಸ್ಕಲ್ಲಿ ಏನು ಬೇಕಾದ್ರೂ ಮಾತಾಡಲಿ, ಆಪಾದನೆ ಮಾಡಲಿ, ಏನೇ ಮಾಡಲಿ, ಕೆಲವ್ರಿಗೆ ಒಂದಂಥ ಕೆಲವು ಗೌರವಗಳಿರುತ್ತೆ, ಅವ್ರವ್ರಿಗೆ ಒಂದು ಯೋಗ್ಯತೆಗೆ ತಕ್ಕಂಗೆ ಇರುತ್ತೆ. ಬಟ್ ಅದನ್ನು ನೀವು ಅಟ್ಲೀಸ್ಟ್ ಕಾಪಾಡ್ಕೊಬೇಕು. ಎದುರುಗಡೆ ಇರೋನಿಗೆ ಏಕವಚನದಲ್ಲಿ ಬಾಯಿ ಮುಚ್ಕೊಂಡಿರೋ ಅನ್ನೋದು ಅದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ಅದರಿಂದ ದೊಡ್ಡ ಗಲಾಟೆನೇ ಆಗಿದೆ ಅಲ್ಲಿ. ಸೊ ಅದು ಯಾವ ಮಟ್ಟಕ್ಕೆ ಹೋಗಿದೆ ಅಂತ ನೋಡಬೇಕು ನಮ್ಮ ವಿಕ್ರಮ್ ಆ್ಯಂಡ್ ಚೈತ್ರ ಅವ್ರ ಮಧ್ಯೆ. ಸೊ ಇದಾದಮೇಲೆ ರಜತ್ಗೆ ಕೊಟ್ಟಂಥದ್ದು ತಲೆ ಬೋಳ್ಸ್ಕೊಳ್ಳೋವಂಥ ಒಂದು ಚಾಲೆಂಜು. ಇದನ್ನು ಅವರು ಆರಾಮಾಗಿ ಸ್ವೀಕಾರ ಮಾಡಿರ್ತಾರೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ಹಾಗಲಕಾಯಿ ತಿನ್ನೋವಂಥದ್ದು, ಮೆಣಸಿಕಾಯಿ ತಿನ್ನೋವಂಥದ್ದು, ಇನ್ನು ಮಿಕ್ಕಿರೋ ಎಲ್ಲ ಚಾಲೆಂಜ್ಗಳಿಗೂ ಕೂಡ ಹೋಲಿಸಿದ್ರೆ ಈ ಚಾಲೆಂಜ್ ಇದೆಯಲ್ಲ ತಲೆ ಬೋಳ್ಸ್ಕೊಳ್ಳುವಂಥದ್ದು, ಇದರಲ್ಲಿ ಪಕ್ಕಾ ಸಿಂಪತಿ ಕ್ರಿಯೇಟ್ ಆಗುತ್ತೆ. ಓಕೆ, ಅದು ಯಾರಾದರೂ ಆಗಿರ್ಬೋದು, ಪಕ್ಕಾ ಸಿಂಪತಿ ಕ್ರಿಯೇಟ್ ಆಗುತ್ತೆ. ಓ, ಒಂದು ಟಾಸ್ಕ್ಗೋಸ್ಕರ ತಲೆನೇ ಬೋಳ್ಸ್ಕೊಂಡ್ಬಿಟ್ಟಾಗರು ಅಂತ ಸಿಂಪತಿನೂ ಸಿಗುತ್ತೆ, ಪಕ್ಕ ಹೈಲೈಟು ಆಗ್ತಾನೆ ಮನುಷ್ಯ. ಓಕೆ, ಸೊ ಅದು ಇಲ್ಲಿ ನಮ್ಮ ರಜತ್ ಅವ್ರಿಗೆ ಅದು ಒಂಥರ ಬಯಸದೇ ಬಂದ ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಲೆ ಬೋಳ್ಸ್ಕೊಳ್ಳೋದು ಏನು ಗುರು, ಟಾಸ್ಕ್ಗೋಸ್ಕರ ಒಂದು ತಲೆ ಬೋಳ್ಸ್ಕೊಂತ ಅಂತಂದರೆ ಅವ್ನು ಪಕ್ಕ ಹೈಲೈಟ್ ಆಗ್ತಾನೆ. ಸೊ ಅದಕ್ಕೋಸ್ಕರ ಅವನ್ನ ಒಂದು ರೀತಿಯಲ್ಲಿ ನನ್ನ ಬೆಸ್ಟು ಅಂತ ನನಗನ್ಸುತ್ತೆ. ಸೊ ಲಾಸ್ಟ್ ಟೈಮಲ್ಲಿ ಇಬ್ರಿಗೆ ಕೊಟ್ಟಿದ್ರಂತ ಅನಿಸುತ್ತೆ, ಒಂದು ಇಬ್ರಿಗ ಹಾಂ ಇಬ್ ಹಾಂ ಇಬ್ರಿಗೆ ಕರೆಕ್ಟ್. ಒಂದು ಯಾರಿಗೆ, ನಮ್ಮ ಸಂತುಗೆ, ಆಮೇಲೆ ಇನ್ನೊಂದು ಕಾರ್ತಿಕ್, ಅವರಿಬ್ಬರು ಬೋಳ್ಸ್ಕೊಂಡಿದ್ರು. ಇಲ್ಲಿ ಮೇ ಬಿ ಒಬ್ರಿಗೆ ಕೊಟ್ಟಿದ್ದಾರೆ ಅಥವಾ ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ಮೇ ಬಿ ಅವರು ಮತ್ತೆ ತಿರ್ಗಾ ರಿಟರ್ನು ಬೇರೆ ಅವ್ರು ಬೇರೆ ತಂಡಕ್ಕೂ ಕೂಡ ಕೊಡ್ಬೋದು. ಸೊ ಆ ರೀತಿಯಲ್ಲಿ ಟಾಸ್ಕ್ ಇರುತ್ತೆ. ಆ್ಯಂಡ್ ಇಲ್ಲಿ ಏನಂತಂದರೆ ಈ ರೀತಿಯ ಒಂದು ಚಾಲೆಂಜ್ಗಳು ಕೊಡ್ತಿದ್ದಾರೆ. ಆ್ಯಂಡ್ ಎಲ್ಲ ಕೂಡ ಸ್ವಲ್ಪ ಕಂಪ್ಲೀಟ್ ಮಾಡುವಂಥ ಟಾಸ್ಕ್ಗಳೇ ಇದೆ. ಈ ರೀತಿಯಲ್ಲಿ ಚಾಲೆಂಜ್ಗಳಿರುತ್ತೆ. ಸೊ ಯಾವ ಒಂದು ತಂಡ ಎಷ್ಟು ಚಾಲೆಂಜಸ್ಗಳನ್ನ ವಿನ್ ಮಾಡುತ್ತೆ ಅನ್ನೋದ್ರ ಮೇಲೆ ಇಲ್ಲಿ ಒಂದು ಟಾಸ್ಕ್ ಸ್ಕೋರ್ಗಳು ಇದಾಗುತ್ತೆ. ಆಮೇಲೆ ನಾನು ಇದು ವೋಟಿಂಗ್ ಲೈನ್ ಓಪನ್ ಆಗಿದೆ ಟಾಸ್ಕ್ ಬಗ್ಗೆ ವೋಟ್ ಮಾಡಲಿಕ್ಕೋಸ್ಕರ. ಮಂಗಳವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ, ಅಲ್ಲಿವರೆಗೂ ನೀವು ವೋಟ್ ಮಾಡಬಹುದು. ಸೊ ಅದಾದಮೇಲೆ ಕ್ಲೋಸ್ ಆಗುತ್ತೆ ವೋಟಿಂಗ್ ಲೈನ್. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೇಳೋದು ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.